ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಗುರುಬಲ ಅಥವಾ ಗುರುವಿನ ಅನುಗ್ರಹ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ. ಅಂತ ಒಂದು ಗುರುಬಲನ ನಾವು ಹೆಚ್ಚಿಸ್ಕೊಳ್ಳೋದಕ್ಕೆ ತುಂಬ ಸರಳವಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ವಿಡಿಯೋ ಇದಾಗಿರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋದಲ್ಲಿ ಇರ್ತಕ್ಕಂತಹ ಅಂಶಗಳನ್ನು ನೀವು ಪಾಲಿಸಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಸ್ಥಿತಿಗತಿಗಳನ್ನು ನೀವು ಮಾಡ್ಕೊಳ್ತೀರಾ ಅಂತ ಒಂದು ಆಶಿಸುತ್ತಾ, ಸ್ನೇಹಿತರೆ, ಈ ಒಂದು ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗುರುಬಲ ಅಂತಕ್ಕಂಥದ್ದು ತುಂಬ ಅವಶ್ಯಕತೆ ಇರುತ್ತೆ. ನೋಡಿ, ಕೆಲವರಿಗೆ ಕೆಲವೊಬ್ಬರು ತುಂಬ ಒಳ್ಳೆ ಒಳ್ಳೆಯ ಊಟ ಸವಿತಾ ಇರ್ತಾರೆ. ದವಸ ಧಾನ್ಯಗಳು, ಕಾಳು, ಮೊಳಕೆ ಕಟ್ಟಿರ್ತಕ್ಕಂಥ ಕಾಳುಗಳನ್ನು ಸಾರು ಮಾಡ್ಕೊಂಡು ತಿಂತಕ್ಕಂಥದ್ದು, ಅಂದರೆ ಒಳ್ಳೆಯ ತಿಂಡಿ ತಿನಿಸುಗಳನ್ನು ತಿಂದು ಆರಾಮವಾಗಿ ಸಂತೃಪ್ತಿಯಾಗಿರ್ತಾರೆ. ಮತ್ತು ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಒಂದು ಫ್ಯಾಮಿಲಿ ವೈಸ್ ಕುಟುಂಬದಲ್ಲಿ ಒಂದು ಒಳ್ಳೆಯ ಒಂದು ಹೆಸರು ಆಗಿರ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಕೆಲವರು ನೀವು ನೋಡ್ತಾ ಇರ್ತೀರ, ಕುಟುಂಬದಲ್ಲಿ ಅವ್ರಿಗೆ ಅಂತ ಒಂದು ಒಂದು ಹೆಸರು ಇರುತ್ತೆ. ಕುಟುಂಬದಲ್ಲಿ ಕುಟುಂಬದಲ್ಲಿ ಎಲ್ಲರೂ ಅವ್ರಿಗೆ ಗೌರವ ಕೊಡ್ತಾ ಇರ್ತಾರೆ, ಒಳ್ಳೆ ಒಳ್ಳೆ ಊಟಗಳನ್ನು ಮಾಡ್ತಾ ಹೋಗ್ತಾರೆ. ಮತ್ತು ಇವರು ಹೇಳಿರ್ತಕ್ಕಂಥ ಮಾತುಗಳನ್ನು ಬೇರೆಯೊಬ್ಬರು ಕೂಡ ಕೇಳ್ತಾರೆ. ಸೊ ಇಂಥ ಇಂಥ ವ್ಯಕ್ತಿಗಳನ್ನು ನಾವು ಸುತ್ತಮುತ್ತ ನೋಡ್ತಾ ಇರ್ತೀವಿ. ಯಾರೆಲ್ಲ ಇಂಥ ವ್ಯಕ್ತಿಗಳು ಇರ್ತಾರೋ ಅಂಥವ್ರಿಗೆ ಗುರು ಅನುಗ್ರಹ ತುಂಬ ಚೆನ್ನಾಗಿರುತ್ತೆ ಜಾತಕ ಚಕ್ರದಲ್ಲಿ ಅಂತ ಅರ್ಥ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಗುರು ಬಲಿಷ್ಠನಾಗಿದ್ದರೆ ಅಥವಾ ಗೋಚಾರದಲ್ಲಿ ನಾವು ಹೇಳ್ತಾ ಇರ್ತೀವಿ, ಈ ರಾಶಿಯವರಿಗೆ ಈ ವರ್ಷ ಗುರುಬಲ ಇಲ್ಲ, ಈ ಒಂದು ರಾಶಿಯವರಿಗೆ ಗುರುಬಲ ಇದೆ, ಈ ಥರ ನಾವು ಹೇಳ್ತಾ ಇರ್ತೀವಿ. ನೀವು ನೋಡ್ತಾ ನೀವು ನೋಡ್ತಾ ಇರ್ಬೋದು, ನಿಮ್ಮ ಒಂದು ಮನೇಲಾಗಿರ್ಬೋದು, ಸುತ್ತಮುತ್ತ ಯಾವುದಾದ್ರೂ ವ್ಯಕ್ತಿಗಳಾಗಿರ್ಬೋದು, ಅಂಥವ್ರು ನೀವು ನೀವು ಚೆಕ್ ಮಾಡ್ಕೊಳ್ಳಿ, ಅವ್ರಿಗೆ ತುಂಬ ಒಳ್ಳೆಯ ಜೀವನ ಸಾಗ್ತಾ ಇರುತ್ತೆ, ಒಳ್ಳೆಯ ಊಟ ಮಾಡ್ ಊಟ ಮಾಡ್ಕೊಳ್ತಾ ಮತ್ತು ನೆಮ್ಮದಿಯಾಗಿ ಪ್ರಶಾಂತವಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ, ಕೋಪ ತಾಪ ಏನೂ ಇಲ್ಲದೆ ಇದೆಲ್ಲ ಇರುತ್ತೆ. ಅಂಥವ್ರಿಗೆ ಗುರು ಅನುಗ್ರಹ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ನಮಗೆ ಗುರು ಮಹಾದಶ ಅಂತ ಇರುತ್ತೆ, ಹದಿನಾರು ವರ್ಷ ಸ್ನೇಹಿತರೆ. ಗುರುವಿನ ದಶ ಬಂದ್ಬಿಟ್ಟು ಹದಿನಾರು ವರ್ಷ. ಈ ಗುರುಗ್ರಹ ಯಾವತ್ತೇ ಆಗಲಿ ರಿಸ್ಟ್ರಿಕ್ಷನ್ ಪ್ಲಾನೆಟ್ ಅಲ್ಲ. ಅಂದರೆ ಏನಾದರೂ ಕೊಟ್ಟರೆ ಅದನ್ನು ಕೊಡ್ತಾನೆ ಇರ್ತಾರೆ ಗುರು. ರೋಗ ಕೊಟ್ಟರೆ ರೋಗನೂ ಅದೇ ಥರ ಕೊಡ್ತಾ ಇರ್ತಾರೆ. ಯಾಕೆ ರೋಗ ಕೊಡ್ತಾರೆ ಗುರು? ನಮ್ಮ ಜಾತಕ ಚಕ್ರದಲ್ಲಿ ಗುರು ಬ ಗುರು ಏನಾದರೂ ಉತ್ತಮ ಸ್ಥಿತಿಯಲ್ಲಿ ಇಲ್ಲ ಅಂದರೆ ಅವರು ಆ ರೋಗ ಕೊಡೋದು ಅಥವಾ ಸಾಲ ಒಂದು ಮಾಡೋ ಥರ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅಥವಾ ದುಡ್ಡು ಬಂದು ಬರ್ತಾ ಇದ್ದರೆ ಬರ್ತಾನೆ ಇರುತ್ತೆ. ಅಂದರೆ ಗುರು ಅಂತಂದರೆ ಸಂಪೂರ್ಣವಾಗಿ ಕೊಡ್ತಾನೆ ಇರ್ತಾರೆ, ಅದರಲ್ಲಿ ಏನು ಎರಡು ಮಾತು ಇರೋದಿಲ್ಲ ಸ್ನೇಹಿತರೆ. ಅದೇ ಶನಿ ಆದರೆ ಬ್ರೇಕ್ ಮಾಡ್ತಾರೆ.
ಗುರು ಆದರೆ ಕೊಡ್ತಾನೆ ಇರ್ತಾರೆ ಅಂತ ಅರ್ಥ. ಅದು ರೋಗ ಆಗಿರ್ಬೋದು, ದುಡ್ಡಾಗಿರ್ಬೋದು, ಒಳ್ಳೆಯ ಹೆಸರುವಾಸಿ ಆಗ್ತಕ್ಕಂಥ ಒಂದು ಸ್ಥಿತಿಗತಿಗಳನ್ನು ಆಗಿರ್ಬೋದು. ಈ ಥರ ಗುರು ಏನಂದರೆ ಯಾವುದಕ್ಕೂ ಅವರು ಕಟ್ ಮಾಡೋದಕ್ಕೆ ಅಥವಾ ಅದು ಪಡ್ಕೊಂಡು ಹಿಂದೆ ಹಿಂದೆ ಪಡ್ಕೊಳ್ಳೋದಕ್ಕೆ ಹೋಗಲ್ಲ. ಅಂದರೆ ಅವರು ಉದಾರತೆಯಿಂದ ಕೊಡ್ತಾನೆ ಇರ್ತಾರೆ. ಅದು ನಮ್ಮ ಜಾತಕ ಚಕ್ರದ ಮೇಲೆ ಡಿಪೆಂಡ್ ಆಗುತ್ತೆ, ಅವರು ಒಳ್ಳೆಯ ಸ್ಥಾನದಲ್ಲಿದ್ದಾರಾ ಅಥವಾ ಯಾವ ಸ್ಥಾನದಲ್ಲಿದ್ದಾರೆ ಇದೆಲ್ಲನೂ. ಕೆಲವರೆಲ್ಲ ಪ್ರಶಾಂತ ಊಟ ಮಾಡೋಕ್ಕಾಗಲ್ಲ, ಒಳ್ಳೆ ಒಳ್ಳೆ ಭೋಜನ ಇರೋದಿಲ್ಲ ಅವ್ರಿಗೆ, ಮತ್ತು ಆಮೇಲೆ ಅವ್ರಿಗೆ ದುಡ್ಡಿನ ಒಂದು ವಿಚಾರದಲ್ಲಿ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅಂಥವ್ರ ಜಾತಕದಲ್ಲಿ ಬೇಕಾದ್ರೆ ಗುರು ಚೆಕ್ ಮಾಡ್ಕೊಳ್ಳಿ, ಗುರು ತುಂಬ ಫೇಲ್ ಆಗಿರ್ತಾರೆ. ಕೆಲವರು ಸ್ತ್ರೀಯರ ಜಾತಕದಲ್ಲಿ ಗುರು ವಕ್ರ ಆಗಿರ್ತಕ್ಕಂಥದ್ದು, ಗುರು ಗುರು ಏನಾದರೂ ನೀಚ ಸ್ಥಾನದಲ್ಲಿ ಅಥವಾ ಪಾಪಗ್ರಹಗಳ ಒಂದು ಕಂಜಕ್ಷನ್ ಯಾವ ಅಂದರೆ ಈ ಒಂದು ರಾಹುವಿನ ಜೊತೆ ಅಥವಾ ಈ ಒಂದು ಬೇರೆ ಅವ್ರ ಗುರುಗ್ರಹಕ್ಕೆ ಶತ್ರು ಬರ್ತ ಶತ್ರುತ್ವ ಇರ್ತಕ್ಕಂತಹ ಗ್ರಹಗಳು ಅಂದರೆ ರಾಹುನೇ ಮೇನು, ರಾಹುವಿನ ಜೊತೆ ಇರ್ತಕ್ಕಂಥದ್ದು. ಈ ಥರ ಇದ್ದಾಗ ಗುರು ತನ್ನ ಬಲ ಕಳ್ಕೊಳ್ತಾ ಹೋಗ್ತಾರೆ. ಸೊ ಈ ಥರ ಇದ್ದಾಗ ಈ ಒಂದು ಸ್ತ್ರೀಯರ ಜಾತಕದಲ್ಲಿ ಗಂಡನಿಂದ ಬರ್ತಕ್ಕಂತಹ ಗಂಡನಿಂದ ತುಂಬಾ ಅನಾನುಕೂಲತೆ ಇರ್ತಕ್ಕಂಥದ್ದು. ಗಂಡನಿಂದ ಒಂದು ಪ್ರೀತಿ, ವಿಶ್ವಾಸ, ಸೌಹಾರ್ದ ಇರೋದಿಲ್ಲ, ಗಂಡ ಒಳ್ಳೆ ಸಂಪಾದನೆ ಮಾಡದೇ ಇರ್ತಕ್ಕಂತಹ ಸ್ಥಿತಿಗತಿಗಳಲ್ಲಿ ಸಿಗ್ತಾ ಹೋಗ್ತಾರೆ, ಈ ಥರ ಇರ್ತದೆ. ಮತ್ತು ನಾವು ಮೇಷ್ಟ್ರುಗಳು ಅಂತ ಹೇಳ್ತೀವಿ, ಟೀಚರ್ಸ್, ನಾವು ಗುರುಗಳು ಅಂತ ಕರಿತೀವಿ, ಉಪಾಧ್ಯಾಯರು, ಅವರ ಒಂದು ಪ್ರಶಂಸೆ ಬರ್ಪ ನಾವು ಪಡ್ಕೊತಿದ್ದೀವಿ ಅಂತಂದರೆ ನಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾರೆ ಅಂತ ಅರ್ಥ. ಒಳ್ಳೆ ಮಾರ್ಕ್ಸ್ ತಗೊತಾ ಇದ್ದಾರೆ ಒಬ್ಬ ವಿದ್ಯಾರ್ಥಿ ಅಂದರೆ ಗುರು ಚೆನ್ನಾಗಿದ್ದಾರೆ ಅಂತ ಅರ್ಥ. ಆಧ್ಯಾತ್ಮಿಕವಾಗಿ ಮುಂದುವರಿತಾ ಹೋಗ್ತಾ ಇದ್ದಾರೆ ಅಂದರೆ ಗುರು ಚೆನ್ನಾಗಿದ್ದಾರೆ ಅಂತ ಅರ್ಥ. ನೋಡಿ, ಇಂತಹ ಒಂದು ನಿಮ್ಮ ಜಾತಕವನ್ನು ಚೆಕ್ ಮಾಡ್ಕೊಳ್ಳಿ. ಇಂತಹ ಒಂದು ಏನು ನಾನೆಲ್ಲ ಹೇಳ್ಕೊತ ಬರ್ತಾ ಇದ್ದೀನಲ್ವ, ಗುರು ಅನುಗ್ರಹಕ್ಕೋಸ್ಕರ ನಾನು ಕೆಲವೊಂದು ಇಲ್ಲಿ ಪರಿಹಾರಗಳನ್ನು ಕೊಡ್ತಾ ಹೋಗ್ತೀನಿ. ಆ ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಈ ಒಂದು ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಗುರು ಬೇರೆ, ಮಿಥುನ ರಾಶಿಯವರಿಗೆ ಜನ್ಮ ಗುರು, ಮತ್ತು ಮೀನರಾಶಿಯವರಿಗೆ ಅರ್ಧಾಷ್ಟಮ ಗುರು, ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಗುರು, ಮತ್ತು ಈ ಒಂದು ಮಕರ ರಾಶಿಯವರಿಗೆ ಆರನೇ ಗುರು, ಈ ಕನ್ಯಾ ರಾಶಿಯವರಿಗೆ ದಶಮ ಗುರು. ಈ ಎಲ್ಲ ರಾಶಿಗಳಿಗೂ ಕೂಡ ಈ ವರ್ಷ ಗುರುಬಲ ಅನ್ನೋದು ಇರೋದಿಲ್ಲ. ಅವರೆಲ್ಲ ಈ ಪರಿಹಾರಗಳನ್ನು ಮಾಡ್ಕೋಬಹುದು. ನೋಡಿ ಸ್ನೇಹಿತರೆ, ಮೊದಲನೇ ಪರಿಹಾರ ನೋಡಿ, ಇದನ್ನ ನೀವು ಮಾಡಿಬಿಟ್ಟು ನೋಡಿ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ, ಮತ್ತೆ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಮೊದಲನೇ ಪರಿಹಾರ, ಮುನ್ನೂರು ಗ್ರಾಮ್ ಕಡಲೆ ತಗೊಳ್ಳಿ, ಮುನ್ನೂರು ಗ್ರಾಮ್ ಬೆಲ್ಲ ತಗೊಳ್ಳಿ, ಒಂದು ಹೊಸ ಅರಿಶಿನ ಬಣ್ಣದ ಒಂದು ಕರ್ಚಿಫ್ ಥರ, ಪ್ಯೂರ್ ಅರಿಶಿನ ಬಣ್ಣ ಇರಬೇಕು, ಮತ್ತೆ ಯಾವ ಬಣ್ಣನೂ ಇರಬಾರ್ದು, ಪ್ಯೂರು ಅರಿಶಿನ ಬಣ್ಣ ಇರಬೇಕು. ಪ್ಯೂರ್ ಸಾದಾ ಇರ್ತಕ್ಕಂಥ ಬಿಳಿ ವಸ್ತ್ರ ತಗೊಂಡು ಅದಕ್ಕೆಲ್ಲ ಅರಿಶಿನ ಅಪ್ಲೈ ಮಾಡೋದು ಸಾಕು.
ಒಂದು ಗುರುವಾರದ ದಿನ ಪ್ರಾರಂಭ ಮಾಡ್ಕೊಳ್ಳಿ. ಗುರುವಾರದ ದಿನ ಬೆಳಗ್ಗೆನೆ ಆ ಮುನ್ನೂರು ಗ್ರಾಮ್ ಕಡಲೆಕಾಳನ್ನು ಶುದ್ಧ ಮಾಡಿ, ಅಂದರೆ ಕಲ್ಲು ಎಲ್ಲ ತೆಗೆದುಬಿಟ್ಟು ಮುನ್ನೂರು ಗ್ರಾಮ್ ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆ ಏನು ಅರಿಶಿನ ಬಣ್ಣದ ಚಿಕ್ಕದು ಕರ್ಚಿಪ್ ಥರ ಹೇಳಿ ಹೇಳಿದ್ದೀನಲ್ಲ, ಆ ಕರ್ಚಿಪ್ನಲ್ಲಿ ಕಟ್ಬಿಟ್ಟು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡೋಗ್ಬಿಟ್ಟು ಅರ್ಚಕರಿಗೆ ಹೇಳಿ ಪಾದದ ಹತ್ರ ಇಟ್ಬಿಟ್ಟು ನನಗೆ ಒಂದು ಅರ್ಚನೆ ಮಾಡಿ ಸಂಕಲ್ಪ ಮಾಡಿಬಿಟ್ಟು ಅಂತ ಹೇಳಿ ನೀವು ಕೇಳ್ಕೋಬೇಕು. ನನಗೆ ಗುರುಗ್ರಹ ಒಂದು ಅಭಿವೃದ್ಧಿ ಆಗಲಿ, ಆರ್ಥಿಕ ವಿಚಾರದಲ್ಲಿ ತೊಂದರೆ ಆಗದಂತೆ ಈ ಒಂದು ಗುರು ಗುರುಗ್ರಹದ ಒಂದು ಅನುಗ್ರಹ ನನಗೆ ಸಿಗಲಿ ಅಂತ ನೀವು ಬೇಡ್ಕೊಂಬಿಟ್ಟು ಒಂದು ಐದು ಪ್ರದಕ್ಷಿಣೆ ಮಾಡಿ ಮತ್ತು ಆಶೀರ್ವಾದ ತೊಗೊಂಡ್ಬಿಟ್ಟು ಆ ಕಡಲೆಕಾಳು ಏನು ಬೆಲ್ಲ ಆ ಅರಿಶಿನ ಬಣ್ಣ ಪ ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ವ, ಅದನ್ನು ಅಲ್ಲೇ ಇಡಬೇಕು. ಪಾದ ಹತ್ರ ಇಟ್ಬಿಟ್ಟು ಅರ್ಚಕರಿಗೆ ಹೇಳಿ ನೀವು ಯಾ ದೇವಸ್ಥಾನದ ಕಾರ್ಯಕ್ರಮ ಏನಾದರೂ ಕಾರ್ಯಕ್ರಮ ಏನಾದರೂ ಯಾರಿಗಾದ್ರೂ ಪ ಅಂದರೆ ಪ್ರಸಾದ ರೂಪದಲ್ಲೋ ಅಥವಾ ದೇವಸ್ಥಾನಕ್ಕೆ ಏನಾದರೂ ಬೇಕಾದರೆ ಬಳಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಬರ್ತಕ್ಕಂಥದ್ದು. ಈ ಥರ ಮೂರು ಗುರುವಾರ ಮಾಡಬೇಕು. ಗುರುವಾರ ಗುರುವಾರ ಗುರುವಾರ, ಈ ಮೂರು ಗುರುವಾರ ಮಾಡಿಬಿಟ್ಟು ಮಾಡಿಬಿಟ್ಟು ಈ ಮೂರು ಗುರುವಾರದಲ್ಲಿ ನಿಮ್ಗೆ ಏನಾದರೂ ಪಾಸಿಟಿವ್ನೆಸ್ ಕಂಡು ಬಂದರೆ ಒಂದು ಒಂದು ಗುರುವಾರ ಗ್ಯಾಪ್ ಕೊಟ್ಬಿಟ್ಟು ಮತ್ತೊಂದು ಮೂರು ಗುರುವಾರ ಮಾಡ್ಕೊಳ್ಳಿ. ಇದು ತುಂಬ ಒಳ್ಳೆಯ ಪಲಿ ಪರಿಹಾರ. ನೀವು ಮಾಡಿಬಿಟ್ಟು ನೋಡಿ, ನಿಮಗೆ ಅರ್ಥ ಆಗುತ್ತೆ. ಇನ್ನು ಎರಡನೇ ಪರಿಹಾರ ತುಂಬಾ ಉಪಯುಕ್ತಕರವಾಗಿರ್ತಕ್ಕಂತಹ ಪರಿಹಾರ, ದತ್ತಾತ್ರೇಯ ಚರಿತ್ರೆ ಅಂತ ಒಂದು ಪುಸ್ತಕ ಬರುತ್ತೆ. ಆ ದತ್ತಾತ್ರೇಯ ಚರಿತ್ರೆ ಪುಸ್ತಕ ತಗೊಂಡ್ಬಿಟ್ಟು ನೀವು ಒಂಬತ್ತು ಗುರುವಾರದಲ್ಲಿ ಪಾರಾಯಣ ಮಾಡಬೇಕು. ಒಂಬತ್ತು ಗುರುವಾರದಲ್ಲಿ ಮುಗಿಸ್ಬಿಡ್ಬೇಕು ಇದನ್ನು. ಗುರುವಾರ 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 ಒಂಬತ್ತು ಒಂಬತ್ತು ಒಂಬತ್ತನೇ ಗುರುವಾರ ಬರೋಷ್ಟೊತ್ತಿಗೆ ಇದು ಕಂಪ್ಲೀಟ್ ಆಗಿಬಿಡ್ಬೇಕು. ಅಥವಾ ಗುರುವಾರದಿಂದ ಬುಧವಾರದ ತನಕ ಒಂದು ವಾರದಲ್ಲಿ ಮುಗಿಸ್ಬಿಡ್ಬೇಕು. ಒಂಬತ್ತು ಗುರುವಾರ ಆದರೂ ಮಾಡಿ, ಅಥವಾ ಗುರುವಾರ ಪ್ರಾರಂಭ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಬುಧವಾರಕ್ಕೆ ಮುಗಿಯೋ ಥರ ಇಟ್ಕೋಬೇಕು. ಆ ಥರ ನೀವು ಮಾಡಿಬಿಟ್ಟು ಒಂದು ಗುರುವಾರ, ಯಾವುದು ಕೊನೆಯ ಗುರುವಾರ ಈ ಲಡ್ಡು ಬರುತ್ತೆ. ಯಾಕೆಂದರೆ ಲಡ್ಡು ಅಂದರೆ ಏನು? ಕಡಲೆಕಾಳು. ಅಂದರೆ ಗುರುವಿನ ಧಾನ್ಯ ಯಾವುದು? ಕಡಲೆಕಾಳು. ಆ ಕಡಲೆಕಾಳಿನಿಂದ ಮಾಡಿರ್ತಕ್ಕಂಥ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಈ ಕಡಲೆ ಹಿಟ್ಟಿನಿಂದ ಏನು ನಾವು ಬೂಂದಿ ಮಾಡ್ಕೊಂಬಿಟ್ಟು ಲಡ್ಡು ಮಾಡ್ತೀವಲ್ವ, ಆ ಲಡ್ಡುನ ಅಲ್ಲಿ ಪ್ರಸಾದ ರೂಪದಲ್ಲಿ ಕೊಡ್ತಾ ಬನ್ನಿ. ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಇದನ್ನು ನೀವು ನೀವು ಮಾಡಿಬಿಟ್ಟು ನನಗೆ ಹೇಳಿ ದಯವಿಟ್ಟು. ಇದು ಖಂಡಿತ ನಿಮಗೆ ಎಷ್ಟು ಪ ಪ ಒಂದು ಫಲಿತಾಂಶಗಳು ಕೊಡ್ತಾ ಹೋಗುತ್ತೆ ಅಂದರೆ ಸಾಕಷ್ಟು ಜನ ಜನಗಳ ಹತ್ರ ನಾನು ಮಾಡಿಸಿದ್ದೀನಿ ಈ ಪರಿಹಾರ, ತುಂಬ ಚೆನ್ನಾಗಾಗಿದೆ. ಸೊ ಒಂಬತ್ತು ಗುರುವಾರದಲ್ಲಿ ಆ ದತ್ತಾತ್ರೇಯ ಚರಿತ್ರೆ ಪುಸ್ತಕವನ್ನು ಓದಿ ಮುಗಿಸ್ಬೇಕು, ಅಥವಾ ಗುರುವಾರ ಪ್ರಾರಂಭ ಮಾಡ್ಕೊಂಡು ಹೇಳ್ದಿ ಅಂದರೆ ಏಳು ದಿನಗಳಲ್ಲಿ ಮುಗಿಸ್ಬಿಡ್ಬೇಕು. ಈ ಥರ ನೀವು ಮಾಡ್ಕೊಳ್ಳಿ. ಇನ್ನು ಮೂರನೇ ಪರಿಹಾರ ಏನಪ್ಪ ಅಂತಂದರೆ, ಈ ಕಡಲೆಕಾಳನ್ನು ಬುಧವಾರದ ದಿನ ರಾ ಸಾಯಂಕಾಲ ಹೊತ್ತು ನೆನೆ ಹಾಕಿ ಒಂದು ಕೆ ಜಿಯಷ್ಟು. ಗುರುವಾರ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಒಂದು ಏನು ಪಿತೃದೇವತೆಗಳ ಆಶೀರ್ವಾದ ಮತ್ತು ಕುಲದೇವತೆ ಆಶೀರ್ವಾದ ತೊಗೊಂಡ್ಬಿಟ್ಟು ದತ್ತಾತ್ರೇಯ ರಾಘವೇಂದ್ರ ಸ್ವಾಮಿಯನ್ನು ನೆನೆಸ್ಕೊಂಡ್ಬಿಟ್ಟು ಜ ಈ ಒಂದು ಗುರುವಿನ ಅನುಗ್ರಹ ನನಗೆ ಸಿಗಲಿ, ಗುರುಗ್ರಹ ದೋಷ ಏನಾದರೂ ಇದ್ದರೆ ಕಡಿಮೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಏನು ನೀವು ನೆನೆ ಹಾಕಿರ್ತೀರ ಕಡಲೆಕಾಳನ್ನು, ಅಷ್ಟೊತ್ತಿಗೆಲ್ಲ ಮೆತ್ತಗಾಗ್ಬಿಟ್ಟಿರುತ್ತೆ ಕಡಲೆಕಾಳು. ಬೆಲ್ಲ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ಟು ಆ ಒಂದು ಪಾತ್ರೆಗೂ ಕೂಡ, ಅಂದರೆ ಏನು ಕಡಲೆಕಾಳು ಹಾಕಿರ್ತೀರಲ್ವ, ಬೆಲ್ಲ ಮಿಶ್ರಣ ಮಾಡಿ ಆ ಪಾತ್ರೆಗೂ ಕೂಡ ಪೂಜೆ ಮಾಡಿ ಮೂರು ಸುತ್ತು ಮೂರು ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ತಗೊಂಡೋಗ್ಬಿಟ್ಟು ಈ ರೋಡ್ ಸೈಡಲ್ಲಿ ಅವು ಇವು ತಿನ್ಕೊಳ್ತಾ ಇರ್ತವೆ ಎತ್ತುಗಳು. ಹಸುಗಳಿಗೆ ನಾನು ಹೇಳ್ತಾ ಇಲ್ಲ, ಗುರು ಪುರುಷ ಗ್ರಹ, ಸೊ ಎತ್ತಿಗೆನೇ ತಿನ್ನಿಸ್ಬೇಕು. ನಂದೀಶ್ವರ ಅಂತ ಹೇಳ್ತೀವಲ್ವ, ಎತ್ತುಗಳಿಗೆ ತಿನ್ನಿಸ್ಬೇಕು. ಸಾಕಷ್ಟು ಎತ್ತುಗಳು ಈ ಸಿಟಿಗಳಲ್ಲಿ ಪೇಪರು ಅದು ಇದು ತಿನ್ಕೊಂಡು ಜೀವ ಜೀವನ ಮಾಡ್ತಾ ಇರುತ್ತೆ. ಅಂತಹ ಎತ್ತುಗಳಿಗೆ ಈ ಒಂದು ಕೆ ಜಿ ಕಡಲೆಕಾಳು ನೆನೆ ಹಾಕಿರ್ತಕ್ಕಂಥ ಬೆಲ್ಲ ಮಿಶ್ರಣ ಮಾಡಿರ್ತಕ್ಕಂಥ ಇದನ್ನು ತಗೊಂಡೋಗಿ ತಿನ್ನಿಸ್ಬಿಟ್ಟು ಗುರುಗ್ರಹದ ಸಂಪೂರ್ಣ ಅನುಗ್ರಹ ಸಿಗಲಿ ಅಂತ ಕೇಳ್ಕೊಂಬಿಟ್ಟು ಬರ್ತಕ್ಕಂಥದ್ದು. ಒಂಬತ್ತು ಗುರುವಾರ ಈ ಥರ ಮಾಡ್ಕೊತ ಬನ್ನಿ, ಖಂಡಿತ ನಿಮಗೆ ಯಶಸ್ಸು ಸಿಗ್ತಾ ಹೋಗುತ್ತೆ. ಇನ್ನು ನಾಲ್ಕನೇ ಒಂದು ಪರಿಹಾರ ಏನಪ್ಪ ಅಂತಂದರೆ, ಈ ಒಂದು ಗುರುವಾರದ ದಿನ ನಿಮಗೇನಾದರೂ ತುಂಬ ಯಾವುದಾದ್ರೂ ಒಂದು ಕ ಒಂದು ಕಾರ್ಯಕ್ಕೆ ಹೋಗಬೇಕು, ತುಂಬ ಈ ಕಾರ್ಯ ಸಕ್ಸಸ್ ಆಗಬೇಕಲ್ವ, ಸೊ ಇದಕ್ಕೋಸ್ಕರ ಏನು ಮಾಡ್ಕೋಬೇಕು ಅಂದರೆ, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಸ್ವಲ್ಪ ಸಿಹಿಯನ್ನು ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ಹೋಗಿ, ಒಂದು ಗುರು ಗುರುವಿನ ಅನುಗ್ರಹ ಸಿಗ್ತಾ ಹೋಗುತ್ತೆ. ಮತ್ತು ಕೊನೆಯ ಪರಿಹಾರ, ಹೆಚ್ಚಾಗಿ ಅರಿಶಿನ ಪುಡಿಯನ್ನು ಬಳಕೆ ಮಾಡಿ. ಅಡುಗೆದಲ್ಲಿ ಅಡುಗೆ ಮಾಡ್ಕೊಂಡು ತಿಂತೀವಲ್ವ, ಸೊ ಅದಕ್ಕೆ ಅರಿಶಿನ ಬಣ್ಣದ ಪೌಡ್ರನ್ನು ಜಾಸ್ತಿ ಯೂಸ್ ಮಾಡ್ತಾ ಇರಿ. ಇದನ್ನು ಇಷ್ಟು ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ, ಖಂಡಿತ ಗುರುವಿನ ಅನುಗ್ರಹ ನಿಮಗೆ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.